ಸಾಯಿರಾಮ್ ಸಾಯಿರಾಮ್ ಸಾಯಿರಾಮ್. ಅಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತು ಗುರುವಾರ, ಬಹಳ ಖುಷಿ ಅನಿಸ್ತದೆ. ಬುಧವಾರ ದಿನ ನಾವು ಶಯನ ಮಾಡುವಾಗ ಗುರುವಾರದ ಪ್ರಾತಃಕಾಲದ ಶುಭ ದಿನವನ್ನು ನಾವು ಕನಸು ಕಾಣುತ್ತೇವೆ. ಮಲಗುವಾಗ ಸಾಯಿರಾಮ್ ಸಾಯಿರಾಮ್ ಅನ್ನುತ್ತಾ ಶ್ರೀರಾಮನ ಭಜನೆ ಮಾಡುತ್ತಾ ನಾಳೆ ದಿನ ಇಡೀ ದಿನ ಅಂದರೆ ಗುರುವಾರ ದಿನ ಶ್ರೀ ಸಾಯಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿ, ಗುರು ದತ್ತಾತ್ರೇಯ ಆತನ ಪೂಜೆ ಅನುಶಾಸನವನ್ನು ಮಾಡುವಂಥ ಒಂದು ಸಂದರ್ಭ, ಒಂದು ಖುಷಿಯಿಂದ ನಾವು ಗುರುವಾರದ ಮುಂಜಾನೆಯ ದಿನದ ಪ್ರಾತಃಕಾಲವನ್ನು ಕಾತರದಿಂದ ಕಾಯ್ತೇವೆ. ನೋಡಿ, ಈ ಮನಸ್ಸು, ಈ ದೇಹ, ಐದು ರೀತಿಯ ಇಂದ್ರಿಯಗಳು ನಮ್ಮನ್ನು ವಿಚಲಿತ ಮಾಡ್ತವೆ. ಮೊದಲನೇದಾಗಿ ಕಿವಿ, ಮೂಗು, ಕಣ್ಣು, ನಾಲಿಗೆ ಮತ್ತು ತ್ವಚೆ. ಈ ಮೂಲಕ ನಮ್ಮ ದೈನಂದಿನದ ಚಟುವಟಿಕೆಗಳು ಇಂದ್ರಿಯಗಳಿಂದ ಯುಕ್ತವಾಗಿ ನಾವು ಇಡೀ ಜಿ ದಿನದ ಪಯಣವನ್ನು ಮಾಡುತ್ತೇವೆ. ಇದಕ್ಕೆ ಮನಸ್ಸೆಂಬುದು ಸಾರಥಿ, ಹಾಗೆ ವಿವೇಕ ಎಂಬುದು ಲಗಾಮ್. ಮನಸ್ಸು ಸ್ಥಿರವಾಗಿ ಆ ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಕೊಂಡ್ರೆ ಸಹ ಮಾತ್ರ ನಾವು ದಿನವನ್ನು ಭಗವತ್ ಚಿಂತನೆಯಲ್ಲಿ ಒಳ್ಳೆಯ ಕ್ರಮದಲ್ಲಿ ನಾವು ತೊಡಗಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಶಿರ್ಡಿಯ ಆ ದಿನದ ಮುಂಜಾವಿನ ವಾತಾವರಣ ದ್ವಾರಕಾಮಾಯಿಯಲ್ಲಿ ಯಾವ ರೀತಿ ಇದೆ ಅಂದರೆ, ಎಲ್ಲರೂ ರಾಮನಾಮನ ಜಪವನ್ನು ಮಾಡ್ತಾ ಇದ್ದಾರೆ, ಭಜನೆ ಹಾಡ್ತಾ ಇದ್ದಾರೆ. ಅಲ್ಲಿರುವ ಪ್ರತಿಯೊಂದು ಎಲೆ ಕೊಂಬುಗಳು ಸಹ ರಾಮನಾಮವನ್ನು ಉಚ್ಚರಿಸ್ತಾ ಇವೆ. ಪಕ್ಷಿ ಸಂಕುಲ ರಾಮನ ನಾಮದ ಗಾನಕ್ಕೆ ತುಗುಡಿಸ್ತಾ ಇವೆ. ತಂಗಾಳಿ ತಣ್ಣಗೆ ಬೀಸ್ತಾ ಇದೆ.
ಹಾಗೆ ಸುಗಂಧ ಪೂರಿತವಾದಂಥ ಪುಷ್ಪಗಳ ಸುವಾಸನೆ ಅಲ್ಲಿ ಬೀರ್ತಾ ಇದೆ. ಇಂಥವಾದಂಥ ಮುಂಜಾನೆಯ ಸೊಬಗು ದ್ವಾರಕಾಮಾಯಿ. ಎಲ್ಲರೂ ಭಜನೆಯಲ್ಲಿ ತೊಡಗಿದ್ದಾರೆ. ಆಹ್ಲಾದಕರವಾದಂಥ ವಾತಾವರಣ ಇದೆ. ಹಾಗೆ ಈ ಸಚ್ಚರಿತ್ರೆಯನ್ನು ಬರೆದಂಥ ಹೇಮಾಡ ಪಂತರು ಸಹ ಬಹಳ ಖುಷಿಯಿಂದ ರಾಮನಾಮ ಸಾಯಿರಾಮ ಭಜನೆಯನ್ನು ಹಾಡ್ತಾ ಅಲ್ಲಿ ಪವಡಿಸಿದ್ದಾರೆ. ಆ ವಾತಾವರಣ ನಾವು ಸ್ವಲ್ಪ ಮನಸ್ಸಿನಲ್ಲಿ ಇವತ್ತು ಗುರುವಾರ ಆ ಭಾವನೆಯನ್ನು ನಾವು ಹೃದಯ ಮಂದಿರದಲ್ಲಿ ಸ್ಥಾಪಿಸೋಣ. ಆದರೆ ಈ ಸಂದರ್ಭದಲ್ಲಿ ಒಬ್ಬ ಹಾಲಿಗೆ ಹುಳಿಯನ್ನು ಹಿಂಡಿದಂತೆ ಒಬ್ಬ ಅಲ್ಲಿ ಆಗಮಿಸಿದಂಥ ಒಬ್ಬ ಭಕ್ತ ತನ್ನ ತಮ್ಮನನ್ನ ದುಡ್ತಾ ಇದ್ದಾನೆ, ಕೆಟ್ಟ ಕೆಟ್ಟ ಶಬ್ದಗಳಿಂದ ದುಡ್ತಾ ಇದ್ದಾನೆ. ಇವತ್ತು ನಾನು ಇಲ್ಲಿ ಉಲ್ಲೇಖ ಮಾಡ್ತಾ ಇರೋದು ಪರಿಪೂರ್ಣವಾದಂತಹ ಸಾಯಿ ಚಚ್ಚ ಸಚ್ಚರಿತ್ರೆಯ ಹತ್ತೊಂಬತ್ತನೇ ಅಧ್ಯಾಯದ ಉಲ್ಲೇಖವನ್ನು ಮಾಡ್ತಾ ಇದ್ದೇನೆ. ಸಚ್ಚರಿತ್ರೆಯೇ ನಮಗೆ ಅಮೃತಪಾನ, ಅದನ್ನು ನಾವು ಅಮೃತಪಾನ ಮಾಡಬೇಕು. ಸಚ್ಚರಿತ್ರೆಯ ಪ್ರತಿ ಅಂಶ, ಶಬ್ದಗಳನ್ನು, ಬಾಬಾವರ ಉಕ್ತಿಗಳನ್ನು ನಾವು ಮನಸಾರೆ ಆಸ್ವಾದನೆ ಆಸ್ವಾದನೆ ಮಾಡಬೇಕು. ಆ ಸಂದರ್ಭದಲ್ಲಿ ಒಬ್ಬ ದುರಿತ ಶಬ್ದಗಳಿಂದ ಮಾತನಾಡ್ತಾ, ಕೆಟ್ಟ ಕೆಟ್ಟ ಶಬ್ದಗಳಿಂದ ಮಾತನಾಡ್ತಾ ತನ್ನ ಅಣ್ಣನ ಬಗ್ಗೆ ರೋಧನ ಮಾಡ್ತಾ ಇದ್ದಾನೆ. ಕೆಟ್ಟ ಕೆಟ್ಟ ಶಬ್ದಗಳಿಂದ ಆ ದ್ವಾರಕಾಮಾಯಿಲಿ ಬೈತಾ ಇದ್ದಾನೆ. ಆತನ ಮಾತಿಗೆ ಮಿತಿಯೇ ಇಲ್ಲ. ಆ ಸಂದರ್ಭದಲ್ಲಿ ಬಾಬಾರವರು ಅಲ್ಲಿ ಪವಡಿಸ್ತಾ ಇದ್ದಾರೆ, ಪಡಿಸ್ಕೊಂಡು ಆಗಮಿಸ್ತಾ ಇದ್ದಾರೆ. ಅಲ್ಲಿ ಅಣ್ಣನ ದುಡ್ತಾ ಇರುವಂತಹ ಭಕ್ತನನ್ನ ನೋಡಿ ಅಲ್ಲಿ ಒಂದು ಗಟಾರ್ನಲ್ಲಿ, ಚರಂಡಿಯಲ್ಲಿ ಒಂದು ಹಂದಿ ಆ ಕೊಳಕು ರಾಶಿಯಲ್ಲಿ ಮೀತ ಸವಿಯನ್ನ ಸೇತಾ ಇದೆ, ಸೇವಿಸ್ತಾ ಇದೆ. ಅದರಲ್ಲೇ ತಲ್ಲೀನಾಗಿದೆ, ಅದೇ ಖುಷಿಯಲ್ಲಿದೆ, ಸಂಭ್ರಮದಲ್ಲಿದೆ. ಆ ಕೆಸರು, ಕೆಟ್ಟ ಚರಂಡಿಯ ಕೆಟ್ಟ ವಾಸನೆ, ಕಲುಷಿತ ನೀರು, ಅದರಲ್ಲೇ ಮಿಂದು ಬಹಳ ಖುಷಿ ಪಡ್ತಾ ಇದೆ. ಆಗ ಬಾಬಾ ಹೇಳ್ತಾರೆ ಆ ಭಕ್ತನಿಗೆ, ಅಲ್ಲಿ ನೋಡು, ಏನು ಕಾಣ್ತಾ ಇದೆ ನಿನಗೆ? ನೋಡಿ, ಆ ಹಂದಿ ತನ್ನ ಕೆಸರು ರಾಶಿಯೇ ನನ್ನ ಈ ಜಗತ್ತು ಅಂತ ತಿಳ್ಕೊಂಡಿದೆ, ನನ್ನ ವಿಶಾಲವಾದ ಜಗತ್ತು ಇದೆ ಅಂತ ತಿಳ್ಕೊಂಡಿದೆ. ಹಾಗೆ ಅದಲ್ಲಿ ಇದ್ಕೊಂಡು ಮೀಸಾಡುತ್ತಾ ಅಲ್ಲಿಯ ಕೆಟ್ಟ ದುರ್ಗಂಧಗಳನ್ನು ತಿಂತ ಅದು ಆನಂದಮಯವನ್ನು ಪಡ್ತಾ ಇದೆ, ಆನಂದವನ್ನು ಪಡ್ತಾ ಇದೆ. ಹಾಗೆ ನೀನು ಸಹ ಈ ದ್ವಾರಕಮಾಯಿ ಅಂತ ಪ್ರಶಾಂತವಾದ ಸ್ಥಳದಲ್ಲಿ ರಾಮನಾಮ ಜಪ, ಸಾಯಿ ಜಪ, ಗುರುದತ್ತಾತ್ರನ ಜಪ, ಅಕ್ಕಲಕೋಟೆ ಸ್ವಾಮಿ ಸಮರ್ಥರ ಭಜನೆ ಎಲ್ಲ ನಡೀತಿರುವಾಗ ನೀನು ಆ ಚರಂಡಿಯಲ್ಲಿರುವ ಹಂದಿಯಂತೆ ನೀನು ವರ್ತಿಸ್ತಾ ಇದೆ. ನೋಡು, ಸ್ವಲ್ಪ ವಿಚಾರ ಮಾಡು, ಸ್ವಲ್ಪ ಗಮನಿಸು. ನಾಲಿಗೆ ಮೇಲೆ ದೇವರ ನಾಮದ ಹೊರತು ಪರನ್ನ ಚುಚ್ಚಿ ಹಿಂಸುವಂತಹ ಮುಳ್ಳಿನ ಮಾತುಗಳನ್ನು ನೀನು ಮಾತಾಡಲಿಕ್ಕೆ ಮುಂದಾಗಬಾರದು. ಈ ಕಟುದಿಂದ ನೇರವಾಗಿ ಭಗವಂತನನ್ನ ಸೋಕಿ ನೀನು ಅಧಪತ್ತನಕ್ಕೆ ಹೋಗ್ತಾ ಇದೀಯ. ಉತ್ತಮ ಕಾರ್ಯದಲ್ಲಿ ತೊಡಗು. ದೇವರು ಧರ್ಮದ ಕೇಂದ್ರ, ಯಾವುದೋ ಧರ್ಮವೋ ಅದುವೇ ಸತ್ಯ. ನೀತಿಹೀನನಾಗಿ ದೇವರ ಕಥೆ ಸಾಧು ವಚನಗಳನ್ನು ಬೋಧಿಸಿದ್ರೆ ಅದು ಬೆಟ್ಟಕ್ಕೆ ನಾಯಿ ಬೊಗಳಿದಂತೆ. ಆದ್ದರಿಂದ ಭಯರಥನ ನಿನ್ನ ಪಾಲಿನ ಕರ್ತವ್ಯವನ್ನು ನಿರ್ವಹಿಸು. ಪೂರ್ಣ ಮನ, ಪೂರ್ಣ ಗಮನ, ಪೂರ್ಣ ವಿಶ್ವಾಸದಿಂದ ದೈವ ಲೀಲೆಗಳ ಕುರಿತು ಧ್ಯಾನ ಮಾಡು. ಸುಮ್ಮನೆ ಈ ದ್ವಾರಕಾಮಾಯಲ್ಲಿ ಕುಳಿತುಕೊಂಡು ಅಣ್ಣನ ಬಗ್ಗೆ ರೋದನ ಮಾಡಬೇಡ, ಅಣ್ಣನ ಮೇಲೆ ಚುಚ್ಚು ನುಡಿಗಳನ್ನ ಆಡಬೇಡ. ಇಲ್ಲಿ ಬಾ ಅಂತ ಬಾಬಾ ಹೇಳ್ತಾರೆ. ಆತನಿಗೆ ಬಹಳ ಆಶ್ಚರ್ಯ ಅನಿಸ್ತದೆ ಬಾಬಾ ಅವರು. ಇದು ಬಾಬಾರವರ ನುಡಿಗಳನ್ನು ನಿಮಗೆ ನೇರವಾಗಿ ನಿಮಗೆ ಹೇಳ್ತಾ ಇದ್ದೇನೆ. ಆತನ ಹತ್ತಿರ ಕರೆದು ನಿನಗೆ ಆತ್ಮೋದ್ಧಾರಕ್ಕಾಗಿ ಸರಳ ಸೂತ್ರಗಳನ್ನು ಹೇಳ್ತಾ ಇದ್ದೇನೆ ನೋಡು. ಬಾಬಾರವರು ಎಷ್ಟೋ ಭಕ್ತರನ್ನ ಸರಳ ದಾರಿಗೆ ಕರಿಬೇಕಂತ ತಿಳ್ಕೊಂಡು ಎಷ್ಟೋ ಭಕ್ತರನ್ನ ದಾರಿಗೆ ತರುವಾಗ ಆ ಅವರಿಗೆ ಅಧ್ಯಾತ್ಮ ರಾಮಾಯಣವನ್ನು ವಾಚಿಸಿದ್ದಾರೆ, ಜ್ಞಾನೇಶ್ವರಿಯಂಥ ಧಾರ್ಮಿಕ ಗ್ರಂಥಗಳನ್ನು ಪಠಣ ಮಾಡಿದ್ದಾರೆ, ಹಾಗೆ ಅಧ್ಯಯನದಲ್ಲಿ ತೊಡಗಿಸಿದ್ದಾರೆ. ಹಾಗೆ ಖಂಡೋಬಾ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸಿಕೊಂಡು ಬಂದು ಹೇಳ್ತಾ ಇದ್ರು, ವಿಷ್ಣು ಸಹಸ್ರನಾಮವನ್ನ ಜಪ ಮಾಡಿ ಹೇಳ್ತಾ ಇದ್ರು, ಹಾಗೆ ಭಕ್ತ ವಿಜಯ ಗ್ರಂಥದ ಪಾರಾಯಣ ಮಾಡಿ ಹೇಳ್ತಾ ಇದ್ರು. ಇಡೀ ಸಚ್ಚರಿತ್ರೆಯಲ್ಲಿ ಬಾಬಾ ಆವತ್ತಿಗೆ ಆ ಕಾಲದಲ್ಲಿ ಹೇಳಿದಂತ ನೋಡಿ ಬಾಬಾ ಅವರ ಬಗ್ಗೆ, ಅಸ್ತಿತ್ವ ಬಗ್ಗೆ ಇವತ್ತು ಎಷ್ಟೋ ಜನ ಬಾಬಾ ಅವರು ಮುಸ್ಲಿಂ ಹಿಂದೂ ಹೇಳುವಾಗ ಬಾಬಾ ಅವರು ಇಲ್ಲಿ ಅಧ್ಯಾತ್ಮ ರಾಮಾಯಣ ಓದು, ಸಂತ ಜ್ಞಾನೇಶ್ವರನ್ನ ಓದು, ಭಕ್ತ ವಿಜಯವನ್ನ ಓದು, ವಿಷ್ಣು ಸಹಸ್ರನಾಮದ ಪಠನೆ ಮಾಡಂತ ಕೆಟ್ಟವರನ್ನ ಒಳ್ಳೆ ದಾರಿಗೆ ತರಲು ಪರಿಶ್ರಮವನ್ನ ಮಾಡ್ತಾ ಇದ್ರು. ಹೀಗೆ ಆತನ ಮನಪರಿವರ್ತನೆಯನ್ನ ಮಾಡಿದರು ಬಾಬಾ. ಹಾಗೆ ಶಿರ್ಡಿಯಲ್ಲಿ ಎಷ್ಟೋ ಜನ, ಇದು ಸಹ ನಮ್ಮ ಭಕ್ತರಿಗೆ ಇವತ್ತು ಸಾಯಿಯ ಚರಣಾಮೃತ ವಚನಾಮೃತ ಅಂತ ನಾನು ತಿಳ್ಕೊಳ್ತೇನೆ. ಇದನ್ನು ನಾವು ಅನುಸಂಧಾನ ಮಾಡಬೇಕು. ಅಲ್ಲಿ ಒಬ್ಬ ಭಕ್ತ ಇದ್ದ, ನಿತ್ಯ ಕರ್ಮಗಳನ್ನು ಮಾಡ್ತಾ ನಿತ್ಯ ಕುಡಿತ ಇವತ್ತು ಬಾಬಾರವರು ದುಶ್ಚಟಗಳನ್ನು ಹೇಗೆ ಬಿಡಲಿಕ್ಕೆ ಅವಕಾಶ ಮಾಡಿಕೊಟ್ರು ಅಂತ ಇಲ್ಲಿ ಉದಾಹರಿಸಿದ್ದಾರೆ ಈ ಸಚ್ಚರಿತ್ರೆಯ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ. ಅದೊಂದು ರಾತ್ರಿ ಆ ಭಕ್ತ ಕುಡಿದು ನಿದ್ದೆಗೆ ಹೋಗ್ಬಿಟ್ಟ, ಶರಣು ಹೋದ. ಆವಾಗ ನಿದ್ದೆಯಲ್ಲಿ ಅವನು ಕನಸು ಕಾಣ್ತಾ ಇದ್ದಾನೆ. ಆತನಿಗೆ ಎದುರು ಕಾಣ್ತಾ ಇದ್ದಾರೆ ಸಾಯಿನಾಥರು, ಕಲ್ಲು ಬಂಡೆಂತೆ ನಿಂತಿದ್ದಾರೆ. ಕೆಂಡರಿಯದ ಕೆಂಪನ್ನ ಕೆಂಪು ಕಣ್ಣುಗಳಿಂದ ಗೋಚರಿಸ್ತಾ ಇದ್ದಾರೆ. ಕ್ಷುದ್ರ ಕಣ್ಣುಗಳಿಂದ ಬಾಬಾರವರು ಹೇಳ್ತಾ ಇದ್ದಾರೆ, ಇಂದಿನಿಂದ ನೀನು ಮದ್ಯಪಾನದ ತಂಟೆಗೆ ಹೋದರೆ ನಿನ್ನನ್ನು ಇಲ್ಲಿ ನಾನು ಅಮುಕಿ ನಿನ್ನನ್ನು ಹೊಸಕ್ ಬಿಡ್ತೇನೆ ಅಂತ ಹೇಳ್ತಾರೆ. ಇಂದ ಇಂದಿನಿಂದ ನೀನು ಇನ್ನು ಶಪಥ ಮಾಡಬೇಕು. ಆ ಕ್ಷಣ ಆ ಭಕ್ತ ಬಾಬಾರವರ ನಾವು ನೋಡ್ತೇವೆ, ಕುಡುಕರು ಒಂದು ಸಂದರ್ಭದಲ್ಲಿ ಕುಡಿತಾರೆ. ಕುಡಿತಾ ಕುಡಿತಾ ಆ ಕುಡಿತ ಅವನನ್ನೇ ಸ್ವಾದ ಮಾಡಿಬಿಡ್ತಾರೆ, ಅದನ್ನ ಸ್ವಹ ಮಾಡಿಬಿಡ್ತಾರೆ. ಪೈಲಾ ಶರಾಬ್ ಪೀತಾ ಹೈ ಶರಾಬ್ ಉಸ್ಕೋ ಪೀತಾ ಹೈ ಅಂತ ಮಾತಿದೆ. ಹಾಗೆ ಬಾಬಾ ಆತನ ಕನಸಲ್ಲಿ ಬಂದು ಆತನ ಎದೆಯ ಮೇಲೆ ಕುಳಿತುಕೊಂಡು ಅಮುಕ್ತಾರೆ, ಇನ್ನೊಂದು ಸಲ ಕುಡಿದ್ರೆ ನೋಡು ಅಂತ. ಆಗ ಆತನಿಗೆ ಕನಸಿಂದ ಎಚ್ಚೆತ್ತುಕೊಳ್ತಾನೆ, ಅಯ್ಯೋ ಸತ್ಯವಾದ ಕನಸು ಅಂತ ಕಾಣ್ತಾನೆ. ಆಗಿಂದ ಆತ ಸಪ್ ಎಚ್ಚರವಾಗಿ ನೋಡ್ತಾನೆ. ಆಗ ಆತ ಆ ದಿನದಿಂದ ಮದ್ಯಪಾನವನ್ನು ಬಿಡ್ತಾನೆ, ಎಂದಿಗೂ ಮದ್ಯದ ಚಾಳಿಗೆ ಹೋಗುವುದಿಲ್ಲ. ಅದಕ್ಕಾಗಿ ಸಾಯಿ ಭಕ್ತರು, ಇವತ್ತು ನಾನು ಸಾಯಿ ಸೇವಕನಾಗಿ ಈ ಸವಿನುಡಿಗಳನ್ನು, ಬಾಬಾ ಅವರ ಸಂದೇಶಗಳನ್ನು, ಹತ್ತೊಂಬತ್ತನೇ ಅಧ್ಯಾಯದ ಅನುಸಂಧಾನವನ್ನು ಯಾರನ್ನ ಚುಚ್ಚು ನುಡಿಕೊಂಡು, ಅಣ್ಣ ಇರಲಿ, ನಮ್ಮ ಶತ್ರುಗಳೇ ಇರಲಿ, ಯಾರನ್ನ ನೀವು ದೂಷ ದೂಷಣೆ ಮಾಡಬೇಡಿ. ಅದಕ್ಕಾಗಿ ರಾಮಚರಿತ ಮಾನಸದಲ್ಲೂ ಹಾಗೆಯೇ ತುಳಸಿದಾಸರು ಹೇಳ್ತಾರೆ, ಶತ್ರುಗಳು ನಮ್ಮನ್ನು ಎಚ್ಚೆತ್ತುಕೊಳ್ಳುವಕ್ಕೆ ಮಾಡ್ತಾರೆ, ನಮ್ಮನ್ನು ಎಚ್ಚೆತ್ತುಕೊಳ್ಳುವಂತೆ ನಮ್ಮ ಒಳ್ಳೆಯ ಜೀವನವನ್ನು ನಡೆಸ್ಕೊಂಡು ನಾನು ಅವರಿಗೆ ಆಭಾರಿಯಾಗಿದ್ದೇನೆ ಆಗಿದ್ದೇನೆ ಅಂತ ತುಳಸಿದಾಸರು ಹೇಳ್ತಾರೆ. ಹಾಗೆಯೇ ನಾವು ಸಹ ಶತ್ರುಗಳನ್ನು ಪ್ರೀತಿಯಿಂದ ನೋಡೋಣ. ಆತನ ಶತ್ರು ಅಂತ ನಾವು ತಿಳಿದುಕೊಳ್ಳೋದು ಬೇಡ, ಆತನ ತಿದ್ದಲು ಆ ಶತ್ರುವನ್ನ ಮಿತ್ರನನ್ನಾಗಿ ಮಾಡಲು ನಾವು ಪ್ರಯತ್ನ ಮಾಡೋಣ. ಮತ್ತು ಇವತ್ತು ಶಪಥ ಮಾಡಬೇಕು ನಾವೆಲ್ಲ ಕುಡುಕರು. ಹಲವಾರು ದಾಸರುಗಳಿದ್ದಾರೆ ಇವತ್ತು. ಗುಟ್ಕ, ಬೇರೆ ಬೇರೆ ಗುಟ್ಕ ತಿಂದು ಸಿಗರೇಟ್ ಚಟ, ಇವತ್ತು ಯುವಕರು ಅದಕ್ಕೆ ತಂಬಾಕು ಸೇವಿಸುವುದು, ಕ್ಯಾನ್ಸರ್ನಂಥ ಮಹಾ ಕಾಯಿಲೆಗೆ ಗುರಿಯಾಗುವುದು. ದಿನವಿಡೀ ಮೂವತ್ತ್ನಾಲ್ಕು ನಲವತ್ತು ಪಾಕೆಟ್ನಲ್ಲಿ ಇಟ್ಕೊಳ್ತಾರೆ, ಏನಂದರೆ ಗುಟ್ಕ. ಹಾಗಾಗಿ ಪ್ರಮಾಣ ಮಾಡಿ, ಯಾವುದೇ ಸಾಯಿ ಮಂದಿರಕ್ಕೆ ಹೋಗಿ ಪ್ರಮಾಣ ಮಾಡಿ, ಶಿರಡಿಗೆ ಹೋಗಿ ಅಥವಾ ಬಾಬಾ ಖಂಡಿತವಾಗಿ ನಿಮ್ಮನ್ನು ಈ ಶರಣಾಗಿ ಬಾಬಕ್ಕೆ, ಬಾಬಾ ನನ್ನ ದುಶ್ಚಟಗಳನ್ನು ನಿವಾರಿಸುವಂತ ಖಂಡಿತವಾಗಿ ಮನಪೂರ್ವಕವಾಗಿ ಶ್ರದ್ಧೆಯಿಂದ ಪ್ರಮಾಣ ಮಾಡಿ. ಬಾಬಾ ಖಂಡಿತವಾಗಿ ನಿಮ್ಮ ದುಶ್ಚಟಗಳನ್ನು ತೀರಿಸ್ತಾನೆ, ನಿಮ್ಮನ್ನು ಒಳ್ಳೆಯ ವ್ಯಕ್ತಿಯಾಗಿ ರೂಪ ಮಾಡ್ತಾನೆ ಮತ್ತು ಸತ್ಪ್ರಜೆಯನ್ನಾಗಿ. ರಾಮ ರಾಜ್ಯ ಅಂದರೆ ತಮ್ಮ ಕೈಯಲ್ಲೇ ಇದೆ. ನಾವು ಏನಾದರೂ ಸತ್ಸಂಗ ಪ್ರವಚನ ಮಾಡಿಕ್ಕಿಂತ ನಿಮ್ಮ ಅನುಷ್ಠಾನ ಅನುಸಂಧಾನ, ನಾನು ಎಲ್ಲ ದುಶ್ಚಟಗಳಿಂದ ದೂರವಾಗಿ ಎಲ್ಲರನ್ನ ಪ್ರೀತಿ ಪ್ರೇಮಗಳಿಂದ ಯಾರನ್ನ ತುಚ್ಛೀಕರಿಸದೆ ನಿಂದನೆ ಮಾಡದೆ ನಾನು ಇವತ್ತು ಜೀವನವನ್ನು ಮಾಡ್ತೀನಿ ಮತ್ತು ನಾನು ಏನು ನನ್ನ ಕರ್ಮಗಳನ್ನು ಮಾಡ್ತಾ ಇದ್ದೇನೆ ಆ ಭಗವಂತನಿಗೆ ಅರ್ಪಿಸ್ತಾ ಇದ್ದೇನೆ ಅಂತ ಅಂತ ಭಾವನೆಯಿಂದ ಮಾಡ್ತಾ ಹೋದರೆ ನಿಮ್ಮ ಕುಲದೇವರು ಕುಲಗುರು ಶ್ರೀ ಸಾಯಿ ನಿಮ್ಮನ್ನು ರಕ್ಷಣೆ ಮಾಡ್ತಾನೆ ಖಂಡಿತ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೀ ಜೈ. ಹರಿ ಓಂ.